ನಮಸ್ಕಾರ ಪ್ರಿಯ ವೀಕ್ಷಕರೇ, DD super ನ್ಯೂಸಿಗೆ ಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ರೂಡಗಿ ಗ್ರಾಮದಲ್ಲಿ ಶುಕ್ರವಾರದಂದು ನಡೆದ ಬಸರಕೋಡ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳಲ್ಲಿರುವ ಒಳ್ಳೆಯ ಪ್ರತಿಭೆಯನ್ನು ಗುರುತಿಸುವ ವೇದಿಕೆಯ ಪ್ರತಿಭಾ ಕಾರಂಜಿಯಾಗಿ ಹೊರಹೊಮ್ಮಿದೆ. ನಮ್ಮ ಶಾಲೆಯು ಮಕ್ಕಳ ಒಂದು ಕ್ಲಸ್ಟರ್ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಬೇಕಾದರೆ ನಿರ್ಣಾಯಕರ ಪಾತ್ರ ಮುಖ್ಯವಾಗಿದೆ ಎಂದು ಬಸರಕೋಡ ಕ್ಲಸ್ಟರ್ BR Deepak ಅವರು ಮಾತನಾಡಿದರು. ಇದೇ ವೇಳೆಯಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕುಮಾರ ಸುಳೆಬಾವಿ ಅವರು ಮಾತನಾಡಿ, ಯಾವುದೇ ಮಕ್ಕಳ ಪ್ರತಿಭೆಗೆ ಯಾವತ್ತೂ ಅನ್ಯಾಯ ಆಗಬಾರದು. ಮಕ್ಕಳಲ್ಲಿರುವ ಹೊಸ ಹೊಸ ಪ್ರತಿಭೆಯನ್ನು ಹುಡುಕಿ ಹೊರತೆಗೆಯುವುದೇ ಪ್ರತಿಭಾ ಕಾರಂಜಿಯ ಮುಖ್ಯ ಉದ್ದೇಶವಾಗಿದೆ. ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿಯೇ PM Shri ಯೋಜನೆಗೆ ಆಯ್ಕೆಯಾದ ಮೊದಲ ಶಾಲೆಯು ರೂಡಗಿ ಪ್ರಾಥಮಿಕ ಶಾಲೆ. ಸರ್ಕಾರದ ರೂಪರೇಷೆಗಳನ್ನು ಆ ಶಾಲೆಯ ಅವಶ್ಯಕತೆಗೆ ತಕ್ಕಂತೆ ರೂಪುಗೊಳ್ಳಲಿ ಎಂದು ಈ ವೇದಿಕೆಯ ಮುಖಾಂತರ ವಿಷಯವನ್ನು ಹಂಚಿಕೊಂಡರು. ಇದೇ ವೇಳೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಸವರಾಜ ಬೆಲ್ಲದ್, SDMC ಅಧ್ಯಕ್ಷರಾದ ಅಶೋಕ್ ಮೆಣಸಿನಕಾಯಿ, ಶ್ರೀಶೈಲ್ ದೊಡ್ಡಮಣಿ, ಶಾಲೆಯ ಮುಖ್ಯ ಗುರುಗಳಾದ ಶಿವಾನಂದ್ ಬೇಲ್ಯಾಳ್, BS Chalavadi, TP Muttin, Prakash Gondale, ಗ್ರಾಮ ಪಂಚಾಯತಿ ಸದಸ್ಯರಾದ ಸದಾಶಿವ್ ಸುಳಿಬಾವಿ, ನಾಗರಾಜ್ ಇಳಿಗೇರ್, ಬೆಳಪ್ಪ ಮಾದಾರ್, ಶಿಕ್ಷಕರಾದ ಶಿವಾನಂದ್ ಮುತ್ತಗಿ, ನಿವೃತ್ತ ಶಿಕ್ಷಕರಾದ ಸಬರದ್ ಲಕ್ಷ್ಮಣ್ ತಳವಾರ್ ಸೇರಿದಂತೆ ಗ್ರಾಮದ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ Muttu N Birgonda, DD Super News, Muddebihal. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕೊಳ್ತಕ್ಕಂಥ ವ್ಯವಸ್ಥೆ ಇವತ್ತು ಸಮಾಜದಲ್ಲಿದೆ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಅದಕ್ಕಾಗಿ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮಲ್ಲೇನು ಒಂದು ಕಲೆ ಇದೆ, ಆ ಕಲೆಯನ್ನ ಉಳಿಸಿ ಬೆಳೆಸಿಕೊಂಡು ಒಳ್ಳೆ ಹೆಸರು ತರ್ತಕ್ಕಂಥ ಕೆಲಸವನ್ನ ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳಷ್ಟು ಎಲೆ ಮರೆಯ ಕಾಯಿಲೆ ಇರ್ತಕ್ಕಂಥ, ಕಾಯಿಯಂತೆ ಇರ್ತಕ್ಕಂಥ ಪ್ರತಿಭೆಗಳನ್ನ ಇವತ್ತು ಸ್ಟಾರ್ಗಳನ್ನಾಗಿ ಮಾಡಿರ್ತಕ್ಕಂಥ ವ್ಯವಸ್ಥೆ ತಾವೆಲ್ಲ ನೋಡಿದ್ರಿ. ಅದಕ್ಕಾಗಿ ಇವತ್ತಿನ ದಿನ ನಮ್ಮ ಶಿಕ್ಷಕ ಕಾರ್ಯದರ್ಶಿಗಳು ಹೇಳಿದಂತೆ ಇಲ್ಲೇನು ಬಸರಕೋಡ ಕ್ಲಸ್ಟರ್ ಮಟ್ಟದ ಶಿಕ್ಷಕರನ್ನ ನಿರ್ಣಾಯಕರಾಗಿ ಪರಿಗಣಿಸದೇನೆ ಬೇರೆ ಕ್ಲಸ್ಟರ್ನಿಂದ ಬಂದಿರತಕ್ಕಂಥ ಶಿಕ್ಷಕರನ್ನ ನಿರ್ಣಾಯಕರಾಗಿ ನೇಮಿಸಿ ಯಾಕೆಂದ್ರೆ ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಎಲ್ಲ ನಮ್ಮ ಮಕ್ಕಳೇ ಅಂತಕ್ಕಂಥ ಮನೋಭಾವನೆ ನಮ್ಮಲ್ಲಿ ಇರಬೇಕು. ಯಾವುದೇ ಪ್ರತಿಭೆಗೆ ಯಾವುದೇ ಥರದಿಂದ ಅನ್ಯಾಯ ಆಗಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೇನೆ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅಂತಂತಂದ್ರೆ ಅದಕ್ಕೆ ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಅಂತ ಏನದಲ್ಲ, ಅಡ್ಮಿನಿಸ್ಟ್ರೇಷನ್ ಏನಂತೀವಲ್ಲ, ಅದು ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದಾಗ ಅಚ್ಚುಕಟ್ಟಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ನೀವೆಲ್ಲ ನೋಡೋದಕ್ಕೆ ಅವಕಾಶ ಆಗ್ತೈತಿ. ಸುಮಾರು 15-20 ದಿವಸಗಳ ಹಿಂದೆ ವಲಯ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹೆಸರು ಯಾರ್ದು ಅಂತಂದ್ರೆ ಅದು ನಮ್ಮ ರೂಢಿ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಮಕ್ಕಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಎಲ್ಲರ ಸಹಕಾರ ಇತ್ತು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದಾದ ಕೇವಲ 15ರಿಂದ 20 ದಿವಸಗಳಲ್ಲಿ ಕೂಡ ಈ ಪ್ರತಿಭಾ ಕಾರಂಜಿ ಅಂತಕ್ಕಂಥ ಕಾರ್ಯಕ್ರಮವನ್ನು.